ಟಿ ನರಸೀಪುರ ತಾಲೂಕಿನ ಹದಿನೆಂಟು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾದ ಬೆನ್ನಲ್ಲೇ ಅಲರ್ಟ್ ಆದ ತಾಲೂಕು ಆರೋಗ್ಯ ಇಲಾಖೆ ಗ್ರಾಮಕ್ಕೆ ಭೇಟಿಯನ್ನ ನೀಡಿತ್ತು. ಇನ್ನು ಮೈಸೂರು ಜಿಲ್ಲೆಯಾದ್ಯಂತ ಡೆಂಗ್ಯೂ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಟಿ ನರಸೀಪುರ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಮುಂಜಾಗ್ರತಾ ಕ್ರಮ ವಹಿಸಿತ್ತು. ಇನ್ನು ಗ್ರಾಮಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಟಿ ನರಸೀಪುರ ತಾಲೂಕಿನಲ್ಲಿ ಹದಿನೆಂಟು ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದ್ದು, ತಾಲೂಕು ಆಸ್ಪತ್ರೆಯಲ್ಲಿ ಪ್ರತಿ ತೆರೆದು ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ. ಇನ್ನು ಯಾವುದೇ ರೀತಿಯ ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದು ಎಲ್ಲರೂ ಆರೋಗ್ಯ ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ ಎಂದಿದ್ದಾರೆ.
ಅದೇ ಅದನ್ನೇ ಎತ್ಕೊಂಡ್ ನೀರಿಲ್ಲ, ಈ ಖಾಲಿ ಮಾಡ್ತೀವಿ.
ನೀರಿಲ್ಲ, ನೀರಿಲ್ಲ. ಖಾಲಿ ಮಾಡ್ತೀರಾ?
ಹಾಂ, ಅದೇ ನೋಡ್ಕೊಂಡೆ.
ನೋಡ್ಕೊಂಡು ಹೋಗ್ರಿ ಸರ್. ಆ ಸೀಟ್ ಐತಿ, ಅದ್ರ ಮೇಲೆ ಏನಾಕ್ರಿ ಮಳೆ ಬೀಳ್ತದೆ. ಈ ಥರದ್ದು ಯಾವ್ದಾರು ಮುಚ್ಚಬೇಕು ನಾವು.
ಹಾಂ, ಸೀಟ್ ಐತೆ ಗುರು, ಸೀಟ ಡೋರ್ ಎತ್ಕೋ ಗುರು, ಎತ್ಕೋ ಗುರು ಡೋರ.
ಮಾಡಬೇಕು.
ಅದು ಅದು
ಸರ್, ಕೆಲಸ ಸರ್. ಆಕಸ್ಮಿಕ ನಾವು ತಾತ್ಕಾಲಿಕವಾಗಿ ಮಾಡ್ತೀವಿ ನೋಡಿ.
ಹಾಂ, ಸರಿ ಸರಿ.
ಬಿಟ್ಬಿಟ್ರೆ ಸರ್ ನೀರು ಬರಲ್ಲ. ಯಾಕೆ ನೀರು ಇದ್ರೆ ತಾನೇ ಅದು ಸೊಳ್ಳೆ ಉತ್ಪತ್ತಿ ಆಗೋದು. ನೀರು ನಿಲ್ಲಿಲ್ಲ ಅಂದ್ರೆ ಸೊಳ್ಳೆ ಉತ್ಪತ್ತಿ ಆಗಿ ತಾತ್ಕಾಲಿಕವಾಗಿ ಅವ್ರು ಮಾಡಬೇಕು.
ಇದು ಸೈಟ್ ಅವ್ರು ಮಾಡೋದು.
ನಾವು ಜಿಲ್ಲಾ ಮಟ್ಟದಿಂದ ನರಸೀಪುರ ತಾಲೂಕಿಗೆ ನಾವು ಮೇಲ್ವಿಚಾರಕರಾಗಿ ಬಂದು ಬಂದಿರ್ತೀವಿ. ಮತ್ತು ನಾವು ನಮ್ಮ ಆ, ಜಿಲ್ಲಾ ಡಿ ವಿ ಬಿ ಡಿ ಅಧಿಕಾರಿಗಳ ಒಂದು ಆ, ಮಾರ್ಗದರ್ಶನದಲ್ಲಿ ನಾವು ಈ ತಾಲೂಕಿಗೆ ಬಂದು ಪ್ರತಿದಿನ ಲಾರ್ವಾ ಸಮೀಕ್ಷೆ, ಫೀವರ್ ಸಮೀಕ್ಷೆ ಮಾಡಿಸಿ, ಮತ್ತು ಎಲ್ಲರ ಸಹಕಾರ, ಗ್ರಾಮ ಪಂಚಾಯತಿಯವರ ಮೆಂಬರ್ಸು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒಗಳ ಒಂದು ಸಹಕಾರದೊಂದಿಗೆ ಪ್ರತಿದಿನ ಇಡೀ ಸರ್ ಲಾರ್ವಾ ಸರ್ವ ನಾಶ ಮಾಡಲಿಕ್ಕೆ ಪ್ರತಿ ದಿವಸ ಲಾರ್ವಾ ಸಮೀಕ್ಷೆ ಮತ್ತು ಫೀವರ್ ಸಮೀಕ್ಷೆ ಮಾಡಿ, ಮತ್ತು ನಾವು ಸಾರ್ವಜನಿಕರಿಗೆ ಆರೋಗ್ಯ ಶಿಕ್ಷಣ ನೀಡಿ ಹೆಲ್ತ್ ಎಜುಕೇಷನ್ ಕೊಡ್ತಾ ಇದ್ದೀವಿ ಸರ್. ಎಲ್ಲ ಎಲ್ಲರ ಸಹಕಾರ ಸಹ ಸಿಗ್ತಾ ಇದೆ ಮತ್ತು ತಮ್ಮ ಮಾಧ್ಯಮದವರ ಸಹಕಾರ ನಮಗೆ ಬೇಕು ಅಂತೇಳಿ ತಮ್ಮಲ್ಲಿ ಕೋರ್ತಾ ಇದ್ದೀವಿ.
ನಾನು ಡಾಕ್ಟರ್ ರವಿಕುಮಾರ್, ತಾಲೂಕು ವೈದ್ಯಾಧಿಕಾರಿ, ಟಿ ನರಸೀಪುರ. ಈಗ ಡೆಂಗು ಬಗ್ಗೆ ನಾವೇನು ಹೇಳಿ ನಾವೇನು ಕ್ರಮ ವಹಿಸ್ಕೊಂಡಿದ್ವಿ ಅಂದರೆ, ನಮ್ಮ ಫೀಲ್ಡ್ನಲ್ಲಿ prevention is better than treatment ಅಂತ ಹೇಳೋದು ನಾವು. ಸೊ ನಮ್ಮ ಆಶಾ ಕಾರ್ಯಕರ್ತರಿಂದ ಮನೆ ಮನೆ ಭೇಟಿ ಮಾಡಿ, ಸೊ ಅಲ್ಲಿ ಲಾರ್ವಾ ಅದು ಸ್ವಚ್ಛವಾದ ನೀರಿನಲ್ಲಿ ಸೊಳ್ಳೆ ಮರಿ ಇದ್ದರೆ ಆ ಸೊಳ್ಳೆ ಮರಿನ ಆ ನೀರನ್ನ ಚೆಲ್ಲಿ ಅದನ್ನು ಸ್ವಚ್ಛತೆ ಕಾಪಾಡಿದ್ರೆ ಅಲ್ಲಿ ಸೊಳ್ಳೆ ಉತ್ಪನ್ನ ಆಗೋದು ತಡೆಗಟ್ಬೋದು. ಆ ಬೇಸಿಸ್ ಮೇಲೆ ನಾವು ಪ್ರತಿ ವಾರ, ಪ್ರತಿ ಶುಕ್ರವಾರ ಡ್ರೈ ಔಟ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ಕೊತಾ ಇದ್ದೀವಿ. ಆಲ್ರೆಡಿ ಎರಡು ತಿಂಗಳಿಂದ ನಮ್ಮ ಆಶಾ ಕಾರ್ಯಕರ್ತ ಮನೆ ಮನೆ ಭೇಟಿ ಮಾಡಿದಾಗ ಅಲ್ಲಿ ಸೊಳ್ಳೆ ಆ ಥರ ಏನಾರ ಕಾಣಿಸಿದ್ರೆ, ಲಾರ್ವಾ ನೀರು ಕಾಣಿಸಿದ್ರೆ ಅದಕ್ಕೆ ನಾವು ಚೆಲ್ಲಿ ಆ ಜನರಿಗೆ ಮಾಹಿತಿ ನೀಡಿ, ಈ ಥರ ಸೊಳ್ಳೆ ಹೆಂಗೆ ಉತ್ಪತ್ತಿ ಆಗುತ್ತೆ, ಡೆಂಗ್ಯೂ ಹೆಂಗೆ ಬರುತ್ತೆ, ಸೊ ಆ ಮಾಹಿತಿನ ಜನರಿಗೆ ಮಾಹಿತಿ ತಿಳಿಸಿ, ಜನರಿಗೆ ಅದನ್ನು ಡೆಂಗ್ಯೂ ಬಂದರೆ ಏನು ಮಾಡಬೇಕು ಅಂತಲೂ ಮಾಹಿತಿ ತಿಳಿಸ್ತೀರಿ. ಜ್ವರ ಬಂದರೆ ಅವ್ರು ಹೆದರ್ಕೊಳ್ಳೋದು ಏನು ಬೇಕಾಗಿಲ್ಲ, ಆಸ್ಪತ್ರೆಗೆ ಬಂದು ಚೆಕಪ್ ಮಾಡಿಸಿ. ಡೆಂಗ್ಯೂ ಟೆಸ್ಟ್ ನಾವು ತಾಲೂಕು ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ ಮತ್ತು ಬನ್ನೂರಲ್ಲೂ ಮಾಡ್ತಾ ಇದ್ದೀರಿ. ಸೊ ಆ ಟೆಸ್ಟನ್ನ ನಾವು ನೀವು ಅಲ್ಲಿ ಪರೀಕ್ಷೆ ಮಾಡಿಸಿದ್ರೆ ಮತ್ತು what platelet count ಅಂತ ಏನು ಟೆಸ್ಟ್ ಮಾಡ್ತೀರೋ ಆ ಬೇಸಿಸ್ ಮೇಲೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀರಿ. ಸೊ ಅಡ್ಮಿಷನ್ ಬೇಕಾದ್ರೆ ಆ ಪ್ಲೇಟ್ಲೆಟ್ ಕೌಂಟ್ ಮೇಲೆ ಮಾಡ್ತೀರಿ. ಸೊ ನಾವು ನಮ್ಮ ಆಸ್ಪತ್ರೆಯಲ್ಲಿ, ಎಸ್ಪೆಷಲಿ ತಾಲೂಕು ಹಾಸ್ಪಿಟಲ್, ಜಿ ಎಚ್ ಹಾಸ್ಪಿಟ್ಲಲ್ಲಿ ಸಪ್ರೇಟ್ ವಾರ್ಡಲ್ಲಿದೆ. ವಾರ್ಡಲ್ಲಿ ನಾವು ನಮ್ಮ ಫಿಸಿಷಿಯನಿಂದ ಅದಕ್ಕೆ ಉತ್ತಮ ಚಿಕಿತ್ಸೆ ನೀಡ್ತಾ ಇದ್ದಾರೆ. ಅದಕ್ಕೆ ಯಾರೂ ಇದಕ್ಕೆ ಭಯಗೊಳ್ಳಬಾರ್ದು. ಬಟ್ ಡೆಂಗ್ಯೂ ಪ್ರಕರಣ ನಾವು ತಡೆಗಟ್ಟುವುದು ಎಲ್ಲರೂ ಸೇರಿ ಮಾಡೋ ಮಾಡಿದ್ರೆ ಮಾತ್ರ ನಾವು ಡೆಂಗ್ಯೂ ಕಾಯಿಲೆ ತಡೆಗಟ್ಬೋದು. ಸೊ ಇಷ್ಟೇ ಹೇಳ್ತಾ ನಾನು ಮಾತು ಮುಗಿಸ್ತಾನೆ. ಇದರ ಎಲ್ಲರ ಕರ್ತವ್ಯ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ, thank you.
ತಮ್ಮ ಹೆಸರು?
Doctor Ravikumar N K, taluk ವೈದ್ಯಾಧಿಕಾರಿ.
ಸ್ಟಾರ್ಟ್ ಆಗಿರೋದ್ರಿಂದ, ಮಳೆಗಾಲ ವರ ಇವು ಜಾಸ್ತಿ ಆಗಿರೋದ್ರಿಂದ ನಮ್ಮಲ್ಲಿ ಡೆಂಗು ಪ್ರಕರಣಗಳು ಜಾಸ್ತಿ ಆಗ್ತವೆ. ಇದು ಅದಕ್ಕೆ ಇಡೀ ಸೊಳ್ಳೆಯ ಇಂದ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವ ಸಾ ಇರುವುದರಿಂದ ಈ ಇಡೀ ಸೊಳ್ಳೆ ಕ ಇದು ನಿಯಂತ್ರಣಕ್ಕೆ ನಾವು ನಮ್ಮ ಇಲಾಖಾ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತೆಯರು ಹಾಗೂ ಪುರಸಭಾ ವ್ಯಾಪ್ತಿಯ ಆ, ಗ- ಪೌರ ಕಾರ್ಮಿಕರ ಸಹಾಯದಿಂದ ಎಲ್ ಆ, ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾಗೂ ಗ್ರಾಮ ಪ- ವ- ಗ್ರಾಮ ಪಂಚಾಯತಿಗಳಲ್ಲಿ ಆ, ದೈನಂದಿನ ಆ, ಲಾರ್ವಾ ಸಮೀಕ್ಷೆ ಮತ್ತು ಸಾರ್ವಜನಿಕರಿಗೆ ಆರೋಗ್ಯ ಶಿಕ್ಷಣ ನೀಡುವುದರ ಮೂಲಕ ಆ, ಅರಿವು ಮೂಡಿಸಿ ಆ, ಡೆಂಗು ಹರಡದಂತೆ ಕ್ರಮ ವಹಿಸಲು ಸ- ಸಾರ್ವಜನಿಕರು ಸಹಕರಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ತೇವೆ.